ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷರನ್ನಾಗಿ ನನ್ನನ್ನ ಸಂಘದ ಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಸೇಸಪ್ಪ ಬೆದ್ರಕಾಡು ಅವರು ಜಿಲ್ಲೆಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಆಯ್ಕೆ ಮಾಡಿದ್ದಾರೆ. ಸಮುದಾಯದ ಸೇವೆಗೆ ಅವಕಾಶದ ಸಂದರ್ಭದಲ್ಲಿ ಸಂಘಟನೆಯಲ್ಲಿ ಹಲವು ಸಮಯಗಳಿಂದ ಹೊರಗಿರುವ ನನ್ನ ಸಮುದಾಯವು ನಮ್ಮೊಂದಿಗೆ ಕೈಜೋಡಿಸಿ ಬಲಿಷ್ಠ ಸಂಘಟನೆಯನ್ನ ಕಟ್ಟಲು ಅವಕಾಶ ನೀಡುವಂತೆ ನೂತನ ಅಧ್ಯಕ್ಷ ಕೆ ಗೋಪಾಲ್ ನೇರಳಕಟ್ಟೆಯವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಹಾಗೇನೇ ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿ ಇದೀಗ ಹತ್ತೊಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಸಂಘಟನೆಯು ಜಿಲ್ಲೆಯ ಎಲ್ಲಾ ಪರಿಶಿಷ್ಟ ಜಾತಿ ಪಂಗಡದ ಜನರಿಗಾಗಿ ಹೋರಾಟ ಮತ್ತು ಸಮಾಜ ಸೇವೆಯೇ ನಮ್ಮ ಗುರಿಯಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇತಿಹಾಸವನ್ನ ನಮ್ಮ ಸಮುದಾಯಕ್ಕೆ ತಿಳಿಸಿರುವ ಕೆಲಸವನ್ನ ಅತ್ಯುತ್ತಮವಾಗಿ ಮಾಡ್ತೇವೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಂಘಟನೆಯ ವಿಟ್ಲದ ಕಾರ್ಯಾಧ್ಯಕ್ಷ ಚಂದ್ರಶೇಖರ್ ಯು, ಜಿಲ್ಲಾ ಉಪಾಧ್ಯಕ್ಷ ಲೋಕೇಶ್ ತೆಂಗಿಲ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಲಲಿತಾ ಕರ್ಪಾಡಿ, ಸದಸ್ಯ ಲಕ್ಷ್ಮಣ್ ಪಾರೆ ಉಪಸ್ಥಿತರಿದ್ದರು.
ಜಿಲ್ಲೆಯ ಜಿಲ್ಲೆಯಲ್ಲಿ ಬಲಿಷ್ಠ ಸಂಘಟನೆಯನ್ನು ಕಟ್ಟಲು ಅವಕಾಶ ನೀಡುವಂತೆ ಮಾಧ್ಯಮದ ಮೂಲಕ ಸಮುದಾಯದ ಬಾಂಧವರಲ್ಲಿ ವಿನಂತಿ ಮಾಡುತ್ತಿದ್ದೇನೆ.
ಹೇಗೆ ಜಿಲ್ಲಾ ಸಮಿತಿ ಆಗಿದೆ, ಅದು ಉಳಿದವರ ಲೀಸ್ಟ್ ಏನಾದರೂ ಹೆಸರು ಉಂಟಾ?
ಜಿಲ್ಲಾ ಸಮಿತಿಯಾಗಿದೆ.
ಡಿ ಡಿ ಎಲ್ಲ ಬರ್ತದೆ, ಅದು ಅವ್ರು ಮಾಡ್ತಾರಾ?
ಅಲ್ಲ ಸರ್, ಜಿಲ್ಲಾ
ಬೇರೆ ಪ್ರೆಸ್ ಮಾಡ್ತಾರಾ?
ಅಲ್ಲ, ಜಿಲ್ಲಾ ಕಮಿಟಿ ಆಗಿದೆ ಮೊನ್ನೆ.
ಹಾಂ
ಎರಡು ವರ್ಷಕ್ಕೊಮ್ಮೆ ನಮ್ಮ ಜಿಲ್ಲಾ ಕಮಿಟಿ ಬದಲಾವಣೆ ಆಗ್ತದೆ.
ಹಾಂ
ಅದರಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಹೊಸ ನೇಮಕ ಬೇರೆ ಬೇರೆ. ಈಗ ನಮ್ಮ ಸಮುದಾಯ ಪರಿಶಿಷ್ಟ ಜಾತಿ ಪಂಗಡದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಉಂಟು, ಅಂದರೆ ಅವಕಾಶ ಕೊಡ್ತಾ ಇದ್ದಾರೆ. ಅಂದರೆ ಪ್ರತಿಯೊಬ್ಬರು ಕೂಡ ಅದು ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಬೇಕು ಅಂತ ಒಂದು ಉದ್ದೇಶ.
ಅಲ್ಲ ಅಲ್ಲ, ನನ್ನ ನನ್ನ ಪ್ರಶ್ನೆ ಇದೆ ಅಂದರೆ, ಈಗ ದ ಕ ಜಿಲ್ಲಾ ದಲಿತ ಸೇವಾ ಸಮಿತಿಯ ಜಿಲ್ಲಾಧ್ಯಕ್ಷರು ಗೋಪಾಲ್ ಒಬ್ಬರನ್ನೇ ನೇಮಕ ಮಾಡಿದ, ಇಡೀ ಕಮಿಟಿಯೇ ಮಾಡಿದಾರಂತ, ಅಧ್ಯಕ್ಷರು, ಕಾರ್ಯದರ್ಶಿ
ಹೌದೌದು, ಹೌದು. ಎಲ್ಲ ಕಮಿಟಿ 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 ಮಾಡಿದ್ದಾರೆ, ಕಮಿಟಿ ಆಗಿದೆ. ಅದು ಎರಡು ವರ್ಷಕ್ಕೊಮ್ಮೆ ಬದಲಾವಣೆ ಮಾಡ್ತಾರೆ ಮಾಡ್ತಾರೆ ಹೌದು.
ಮಾಡ್ತಾರೆ. ಅಲ್ಲ, ಈಗ ಈಗ ನೀವು ಒಬ್ಬರದ್ದು ಹೇಳ್ತಾ ಇದ್ದೀರಲ್ಲ, ಉಳಿದವರದ್ದು
ಬಾಕಿದು ಲಿಸ್ಟ್ ಬೇಕಿಲ್ಲ.
ಹಾಂ, ಅದು ಹಾಂ
ಯಾರು ಅಂತೇಳಿ.
ಕಾರ್ಯಯೋಜನೆಗಳನ್ನು ಹಮ್ಮಿಕೊಂಡಿದ್ದೀವಿ.
ನಮ್ಮ ಅದೇ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಕೆಲವೆಲ್ಲ ಯೋಜನೆಗಳಿವೆ. ಬಡವರ ಈ ಹೋರಾಟ ಮುಖಾಂತರ ನಾವು ಅದನ್ನು ಮಾಡುವುದು. ಬಡವರಿಗೆ ಬೇಕಾದ ಮೂಲ ಸೌಕರ್ಯಗಳು, ಮೂಲಭೂತ ಸೌಕರ್ಯಗಳು ಯಾವುದೆಲ್ಲ ಇದೆ ಅದನ್ನೆಲ್ಲ ಒದಗಿಸುವಲ್ಲಿ ನಾವು ಸಹಕಾರ ಕೊಡ್ತಾ.
ಈಗ ಅದನ್ನು ದೊರಕಿಸಿಕೊಡುವಂಥ ಕೆಲಸ, ಅಂದರೆ ನ್ಯಾಯಯುತವಾಗಿ ಅವರಿಗೆ ಆ ಸೌಲಭ್ಯ ದೊರಕಿಸುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ನಿರಂತರವಾಗಿ ಈಗ ಹದಿನೆಂಟು ವರ್ಷ ಕಳೆದು ಇನ್ನು ಹತ್ತೊಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಗೈದಿದೆ. ಅಂದರೆ ನಿರಂತರವಾಗಿ ನಾವು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೇವೆ, ಹೋರಾಟ ಮತ್ತು ಸಮಾಜ ಸೇವೆ. ಹಾಗೆ ಮತ್ತೆ ಅಲ್ಲಿ ಪ್ರತಿಯೊಬ್ಬರಿಗೂ ಸ್ಥಾನಮಾನ ಕೊಟ್ಟಿದ್ದಾರೆ ನಮ್ಮ ಸ್ಥಾಪಕ ಅಧ್ಯಕ್ಷರು. ಯಾಕೆಂದರೆ ನಮ್ಮ ಈಗ ಪರಿಶಿಷ್ಟ ಜಾತಿ ಪಂಗಡದಲ್ಲಿ ಹಲವು ಜಾತಿಗಳಿರ್ತವೆ, ಪ್ರತಿಯೊಬ್ಬರಿಗೂ ಕೂಡ ಈ ಸ್ಥಾನಮಾನ ಕೊಟ್ಟಿದ್ದಾರೆ. ಅದು ಅಧ್ಯಕ್ಷ ಆಗಿರ್ಬೋದು ಅಥವಾ ಜಿಲ್ಲಾ ಉಪಾಧ್ಯಕ್ಷರಾಗಿರ್ಬೋದು ಅಥವಾ ಸಂಘಟನಾ ಕಾರ್ಯದರ್ಶಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಆ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ ಎಲ್ಲರಿಗೂ. ಅಂದರೆ ಒಬ್ಬರೇ ಈಗ ಬಾಕಿ ಸಂಘಟನೆಗೆಲ್ಲ ಒಂದು ಅಧ್ಯಕ್ಷ ಆದರೆ ಅವ ಕಂಟಿನ್ಯೂ ಅವನೇ ಅಧ್ಯಕ್ಷ, ಹಾಗೆಲ್ಲ ಇಲ್ಲಿ ಅಂದರೆ ಬದಲಾವಣೆ ಆಗ್ತಾ ಇರ್ತದೆ.